ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು ಒಂಬತ್ತನೇ ತರಗತಿ ಕೋರ್ ವಿಷಯ ಗಣಿತದಲ್ಲಿ ಎಫ್ ಎ ಮೂರರ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ನೈನ್ತಲ್ಲಿ ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ. ಸೊ ಮ್ಯಾಥ್ಸ್ ಒಂದು ಹಾಕಬೇಕಿತ್ತು, ಇವಾಗಿದೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆ ಇದೇ ಬರ್ಬೋದು ಅಥವಾ ಪ್ಯಾಟರ್ನ್ ಇದೇ ಬರ್ಬೋದು. ಸೊ ಚೆನ್ನಾಗಿ ಇಂಪಾರ್ಟೆಂಟ್ ಇದ್ದಾವೆ ಚಾಪ್ಟರ್ಸ್ಗಳನ್ನು ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಫಸ್ಟ್ ಎಮ್ ಸಿ ಕ್ಯೂದಲ್ಲಿ ಕೇಳಿದರು, ಸಮಬಾಹು ತ್ರಿಭುಜದ ಪ್ರತಿ ಕೋನದ ಅಳತೆ ಎಷ್ಟಾಗಿರ್ತದೆ ಅಂತ ಕೇಳಿದರು. ಎ ನೂರ ಎಂಬತ್ತೈದು ಡಿಗ್ರಿ, ಬಿ ಎಂಬತ್ತು ಡಿಗ್ರಿ, ಸಿ ಅರವತ್ತು ಡಿಗ್ರಿ, ಬಿ ಮೂವತ್ತು, ಡಿ ಮೂವತ್ತು ಡಿಗ್ರಿ. ಸಮಬಾಹುಗಳಿದ್ದಾವೆ. ಸೊ ತ್ರಿಭುಜದಲ್ಲಿ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಸೊ ಪ್ರತಿ ಬಾಹು ಎಷ್ಟಿರಬೇಕು? ಅರವತ್ತು ಡಿಗ್ರಿನೇ ಇರಬೇಕು. ಎರಡನೇ ಪ್ರಶ್ನೆ, ಎ ಬಿ ವ್ಯಾಸವಾಗಿರುವ ಒಂದು ವೃತ್ತದಲ್ಲಿ ಎ ಬಿ ಸಿ ಡಿ ಚಕ್ರೀಯ ಚತುರ್ಭುಜ ಅಂತಸ್ಥವಾಗಿದೆ. ಕೋನ ಎ ಡಿ ಸಿ ನೂರ ನಲವತ್ತು ಡಿಗ್ರಿ ಆಗಿದ್ದರೆ ಕೋನ ಬಿ ಎ ಸಿಯ ಅಳತೆಯನ್ನು ನೀವೇನು ಮಾಡಬೇಕಾಗಿತ್ತು? ಕಂಡುಹಿಡಬೇಕಿತ್ತು. ಇದು ಚಕ್ರೀಯ ಚತುರ್ಭುಜ ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿರಬೇಕು. ಎ ಮೂವತ್ತು ಡಿಗ್ರಿ, ಬಿ ಅರವತ್ತು ಡಿಗ್ರಿ, ಸಿ ತೊಂಬತ್ತು ಡಿಗ್ರಿ, ಡಿ ನಲವತ್ತು ನೂರ ಎಂಬತ್ತು ಡಿಗ್ರಿ. ಎಸ್, ಒಂದು ಅಂಕದ ಪ್ರಶ್ನೆ. ಬಾಕೋಬಾ ಸರ್ವಸಮತೆಯ ನಿಯಮದ ಹೇಳಿಕೆಯನ್ನು ಬರೀರಿ ಅಂತ ಕೇಳಿದರು. ಮುಂದಿಂದು ವಜ್ರಾಕೃತಿಯ ಯಾವುದಾದರೂ ಎರಡು ಗುಣಲಕ್ಷಣಗಳನ್ನು ನೀವೇನು ಮಾಡಬೇಕಿತ್ತು? ಬರಿಬೇಕಿತ್ತು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಪ್ರಶ್ನೆ ಐದು ಏನು ಕೇಳಿದ್ರಂದ್ರೆ, ಸಮಬಾಹು ತ್ರಿಭುಜದ ಪ್ರತಿ ಕೋನವು ಅರವತ್ತು ಡಿಗ್ರಿ ಆಗಿರ್ತದೆ ಅಂತಲೇ ಸಾಧಿಸಿ. ಆರನೇದು, ಚಿತ್ರದಲ್ಲಿ ಕೆ ಎಲ್ ಎಂ ಎನ್ ಒಂದು ಸಮಾಂತರ ಚತುರ್ಭುಜ ಇದೆ. ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕಂಡು ಹಿಡಿಬೇಕಾಗಿತ್ತು ಅಂತ ಕೇಳಿದರು. ಸೊ ಇದು ಎಕ್ಸ್ ಇದೆ, ಸೊ ಇದು ವೈ ಇದೆ. ಸೊ ಅದನ್ನು ನೀವೇನು ಮಾಡ್ಕೊಡ್ರಿ, ಗುರ್ತು ಮಾಡ್ಕೊಡ್ರಿ. ಇನ್ನು ಎರಡನೇದರಲ್ಲಿ ಓ ಅಂತಕ್ಕಂಥದ್ದು ವೃತ್ತ ಕೇಂದ್ರದ ಬಿ ಕೇಂದ್ರದಿಂದ ಹನ್ನೆರಡು ಸೆಂಟಿಮೀಟರ್ ದೂರದಲ್ಲಿದೆ. ಎ ಬಿ ಜಾದ ಉದ್ದ ಹತ್ತು ಸೆಂಟಿಮೀಟರ್ ಆದರೆ ಕೇಂದ್ರದಿಂದ ಜಾಗೆ ಇರುವ ದೂರವನ್ನು ನೀವೇನು ಮಾಡಬೇಕಾಗಿತ್ತು? ಲೆಕ್ಕವನ್ನು ಹಾಕಬೇಕು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಎರಡಿದ್ದಾವೆ. ಇದು ದತ್ತ ತ್ರಿಭುಜ ಇದೆ, ಡಿ ಎಫ್ ಎನ್ ಅಂತಕ್ಕಂಥದ್ದು. ಅಂದರೆ ಇದರಲ್ಲಿ F O is equal to O N is equal to O D, ಅಂದರೆ ಎಲ್ಲನೂ ಸಮಾನ ಇದ್ದಾವೆ. ಹಾಗಾದ್ರೆ ಎಫ್ ಡಿ ಎನ್, ಇದು ಎಫ್ ಡಿ ಎನ್ ಎಷ್ಟಿದೆ ಅಂದರೆ ನೈಂಟಿ ಡಿಗ್ರಿ ಅಂತ ನಿಮಗೆ ಸಾಧಿಸಲಿಕ್ಕೆ ಕೇಳಿದರು. ಇನ್ನೊಂದು ಕೇಳಿದರೆ, ವೃತ್ತದ ಜಾಗಗಳಿಂದ ವೃತ್ತದ ಕೇಂದ್ರದಲ್ಲಿ ಏರ್ಪಟ್ಟ ಕೋನಗಳು ಸಮವಾಗಿದ್ದರೆ ಆ ಜಾಗಗಳು ಪರಸ್ಪರ ಸಮಾನೇ ಇರ್ತವೆ ಅಂತ ಸಾಧಿಸ್ರಿ. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ ಲಾಸ್ಟ್ ಪ್ರಮೇಯ ಇದೆ. ಸಮಾಂತರ ಚತುರ್ಭುಜದ ಕ್ರಮಾನುಗತ ಕೋನಗಳ ಕೋನಾರ್ಧಕಗಳು ಲಂಬವಾಗಿ ಛೇದಿಸ್ತವೆ ಅನ್ನೋದನ್ನು ನೀವೇನು ಮಾಡಿದ್ರಪ್ಪ ಅಂತಂದರೆ ಕೇಳಿದರು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye. ಎಲ್ಲ ವಿಷಯಗಳ ಲಿಂಕ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಟೇಕ್ ಕೇರ್.